ರೋಮಿಯೋಗೆ ಜೂಲಿಯೆಟ್, ಸಲೀಂ ಅನಾರ್ಕಲಿಗೆ ಥರ ಪ್ರೇಮ್ದು ಕಹಾನಿ ಅಲ್ಲ ರೀ, ಇದು ಕಹಾನಿಗೆ ಬೇರೆ ಐತಿ.
ನಮಸ್ಕಾರ, ನಾನು ನವೀನ್. ಇದು first day first show Kannada. So ನಾವೆಲ್ಲ ನಮ್ಮ ಲೈಫಲ್ಲಿ GST ಕಟ್ಟಿರ್ತೀವಿ. ಈಗ GSTನ ತೆರೆ ಮೇಲೆ ನೋಡೋ ಸಮಯ. ಸಿನಿಮಾದ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಕಲಾವಿದರಿದ್ದಾರೆ, ಮಾತಾಡ್ಸೋಣ. ರಜನಿ ಮೇಡಮ್ ಇದ್ದಾರೆ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ. ಆರಾಮ್, ನೀವು?
ಆರಾಮು. ಸುಂದರ್ ಸರ್ ಇದ್ದಾರೆ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ ನವೀನ್. ಆರಾಮ್.
ಸರ್, ಈ ಸಿನಿಮಾಗಳಲ್ಲಿ ಹೀರೋಯಿನ್ ಜೊತೆ ಹೀರೋನೇ ಇರ್ತಾರೆ, ನಿಮಗೆಲ್ಲ ಚಾನ್ಸೇ ಕೊಟ್ಟಿರಲ್ಲ.
ಹಾಂ,
ಈಗ ನಾವು ಇಂಟರ್ವ್ಯೂದಲ್ಲಿ
ಯಾಕೆ ನಾನು ಹೀರೋನೇ? ಹೀರೋಯಿನ್ ಜೊತೆ ಇದ್ದ ಮೇಲೆ ನಾನು ಹೀರೋನೇ ಅಲ್ವಾ?
ಹೀರೋನೇ, ಕರೆಕ್ಟ್.
ಸೊ ಸ್ಪೆಷಲ್ ಫೀಲಿಂಗ್ ನಿಮಗೆ ಈಗ ಇಂಟರ್ವ್ಯೂದಲ್ಲಿ.
ಹಾಂ ಹೌದು, thanks for that.
ಹಾಂ,
And ಇವತ್ತು ವೀಣಾನು ಆಬ್ಸೆಂಟ್ ಆಗಿರೋದ್ರಿಂದ ನನಗೆ ಇನ್ನೂ ಟೇಕಿಂಗ್ ಅಡ್ವಾಂಟೇಜ್.
ಅವಳು ವೀಣಾ ಮ್ಯಾಮ್ ಇಂಟರ್ವ್ಯೂ ನೋಡ್ತಾರೆ.
ನೋಡ್ಲಿ ಪರಲ್ಲ.
ಅದೇ ನಾನು ಕೇಳೋಣ ಅಂತ ಇದ್ದೆ. ಎಲ್ಲ ಸಿನಿಮಾದಲ್ಲೂ ಮೇಡಮು ನೀವು ಇಬ್ಬರು ಇದ್ದೇ ಇರ್ತೀರಾ, ಈ ಸಿನಿಮಾದಲ್ಲೂ ಇದ್ದಾರಾ ಮೇಡಮು?
ಹಾಂ, ನಾವು ಈ ಸಿನಿಮಾದಲ್ಲೂ ಇದ್ದೀವಿ, ಆದರೆ ಒಟ್ಟಿಗೆ ಇಲ್ಲ ನಾವು. ಅಂದರೆ ನಮ್ಮದು ಕಾಂಬಿನೇಷನ್ ಅಲ್ಲ, ಅದೊಂದು ದೊಡ್ಡ ರಿಲೀಫು.
ಓಕೆ. ಹ್ಞೂ
ರಿಲೀಫ್. ಟ್ವಿಸ್ಟ್ ಇದೆ ಸಿನಿಮಾಲಿ, ಇಡೀ ಸಿನಿಮಾನೇ ಟ್ವಿಸ್ಟು.
ಟ್ವಿಸ್ಟ್ ಇದೆ,
ಇವರಿಬ್ರಲ್ಲೂ ಟ್ವಿಸ್ಟ್ ಕೊಟ್ಬಿಟ್ಟಿದ್ದಾರೆ.
ಟ್ವಿಸ್ಟ್ ಕೊಟ್ಬಿಟ್ಟಿದ್ದಾರೆ.
ಹ್ಞೂ
ಸೊ ನಾವು ಬೀಗರಾಗಕ್ಕೆ ಬಂದಿರ್ತೀವಿ, ಅದು ಸೀನು.
ಹ್ಞೂ
ಅಲ್ಲೊಂದು ಸಣ್ಣ ಟ್ವಿಕ್ ಆಗುತ್ತೆ.
ಹ್ಞೂ ಹ್ಞೂ
ಅದೇ ಸಿನಿಮಾ ನಮ್ಮ ಸೀನಿನ ಹೈಲೈಟು.
ಹ್ಞೂ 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 ಮೇಡಮ್, ಈಗ ಇದು ಹಾರರ್ ಸಿನಿಮಾ. ಟ್ರೈಲರ್ ನೋಡಿದಾಗ ಭಯ ಆಯಿತು. ಹಾರರ್ ಸಿನಿಮಾ ಅಂದ್ರೇ ಭಯ ಹುಟ್ಸೋಕ್ಕೆ ಅಂತ ಮಾಡಿರ್ತಾರೆ. ಸರ್ ಯಾಕೆ ಹಿಂಗೆ ಹಿಂಗೆ ಅಂತ ಇದ್ದಾರೆ?
ಭಯ ಆಯ್ತಾ ನಿಮ್ಗೆ ಟ್ರೈಲರ್ ನೋಡಿ?
ಹಾಂ,
ನಗುನೂ ಬಂತು, ಭಯನೂ ಆಯಿತು.
GST ಹಾ,
ಇಲ್ಲ, ಇದು ಫಸ್ಟ್ ಆಫ್ ಆಲ್ ಅದನ್ನು ಕ್ಲಾರಿಫೈ ಮಾಡೋಣ.
ದೆವ್ವ ಅಲ್ಲವಾ? ಹ್ಞೂ ಹ್ಞೂ
This is not a horror film, ಇದೇ ಕಾಮಿಡಿ ಸಿನಿಮಾನೇ.
ಯಾ,
ಓಕೆ.
ಇದು ಕಾಮಿಡಿ ದೆವ್ವಗಳು, ಪಾಪ ಇನ್ಸೆಕ್ಯೂರ್ ಆಗಿರುವ ಅಸಹಾಯಕರಾದ ದೆವ್ವಗಳ ಕಥೆ ಇದು.
ಹ್ಞೂ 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 ಹ್ಞೂ
GST ಅಂದ್ರೇನು? Ghosts in trouble. Usually ಏನು ದೆವ್ವಗಳು ನಮ್ಗೆ ಹಿಂಸೆ ಕೊಡುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟು.
ಇದು ಗೋಸ್ಟ್ ಇನ್ ಟ್ರಬಲ್ ಅಂದ್ರೆ ಇಮ್ಯಾಜಿನ್ ದೆವ್ವಗಳಿಗೇನೆ ಕಷ್ಟ.
ಕಷ್ಟ ಕೊಡ್ತಿದ್ದೀವಿ.
ಹ್ಞೂ
ಸೊ ಅದು ಯಾವ ಮಟ್ಟಕ್ಕೆ ಕಾಮಿಡಿ ಇರ್ಬೋದು ಅಂತ ನೀವು ಯೋಚನೆ ಮಾಡ್ಬೋದು. ಸೊ ದೆವ್ವಗಳು ನಮ್ಮನ್ನು ಹೆದರ್ಸಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾ,
So full out and out comedy
ನಿಮ್ಮನ್ನೆಲ್ಲ ನೋಡಿ ದೆವ್ವಗಳಿಗೆ ಹೆದರಿಕೆ ಆಗುತ್ತೆ ಹೆಂಗೆ?
ಅದು. GST go see in theatre
madam, ಅದೇ ಈಗ ಅದೇ ದೆವ್ವ ಇದೆ ಒಟ್ಟು ಫಿಲಮಲ್ಲಿ ಎದುರಿಸ್ತಾ ಇದ್ರು ದೆವ್ವ ಅನ್ನೋದು ಇದೆ ಅಲ್ವಾ? ದೆವ್ವ ಅನ್ನೋದು ನೀವು ನಂಬ್ತೀರಾ ಅಥವಾ ನಿಮ್ಗೆ ಏನಾದರೂ ಎಕ್ಸ್ಪೀರಿಯನ್ಸ್, ಹಾರರ್ ಎಕ್ಸ್ಪೀರಿಯನ್ಸ್ ಏನಾದರೂ?
ಆಗಿದೆ ಒಂದು. ಯಾ, I mean ದೆವ್ವನ ನೋಡಿ ಎಕ್ಸಾಕ್ಟ್ಲಿ ಹಿಂಗೆ ದೆವ್ವ ದೆವ್ವ ಅಂತ ಅಲ್ಲ. I believe positive ಇದ್ಮೇಲೆ ನೆಗೆಟಿವ್ ಎನರ್ಜಿ ಅನ್ನೋದು ಇದ್ದೇ ಇರುತ್ತೆ. ಸೊ ನನಗೆ ನೆಗೆಟಿವ್ ಎನರ್ಜಿ ಒಂದು ಕಡೆ ಫೀಲ್ ಆಗಿದೆ.
ಓಕೆ.
ಅಂದರೆ ನಾನು ಜಾಗ ಹೇಳಕ್ಕೆ ಹೋಗಲ್ಲ, ವೆರಿ ಏನಂತಾರೆ ಡಿವೈನ್ ಪ್ಲೇಸ್ ಅದು, ತುಂಬ ಜನ ನಂಬುವಂಥ ಜಾಗನೇ.
ಹ್ಞೂ
ಅಲ್ಲಿ ಹೋಗಿದ್ದೀನಿ, ಹೋಗಿ ಎಲ್ಲ ದರ್ಶನ ಎಲ್ಲ ಆಯಿತು.
ಹ್ಞೂ ಹ್ಞೂ
ಬೆಳಗ್ಗೆ ರಾತ್ರಿ ಮಲಗಿದ್ದೀನಿ. ನನಗೆ ಯಾವತ್ತೂ ಆಗದೆ ಇರೋ ಒಂದು ಎಕ್ಸ್ಪೀರಿಯನ್ಸ್. ನನ್ಗೆ ಹಿಂಗೆ ನಂಗೆ ಒಂಥರ ಹಿಂಗೆ ಎಳ್ದಂಗೆ ಆಗ್ತಿದೆ.
ಹಾಂ
ಹ್ಞೂ
ನಾನು ಅರ್ಧ ಹಿಂಗೆ ಎದ್ದಿದ್ದೀನಿ, ನನಗೆ ಗೊತ್ತು, ಬಟ್ ನನಗೇನು ಮಾಡೋಕ್ಕಾಗ್ತಿಲ್ಲ. ಸೊ ಅದಾದಮೇಲೆ ಒಂದು 20 ಮಿನಿಟ್ಸ್, ಅದೇ ಎಷ್ಟೊತ್ತು ನನಗೆ ಗೊತ್ತಿಲ್ಲ. ಅದಾದ್ಮೇಲೆ ಮಲ್ಕೊಂಡೆ. ಬೆಳಿಗ್ಗೆ ಎದ್ದು ನೋಡ್ತೀನಿ, ಒಂದು ಸೈಡ್ ನನ್ಗೆ ಆ ಪೇಯ್ನ್ ಇದೆ. ಯಾರೋ ನಿಮ್ಮನ್ನು ಎಳೆದಾಗ ಆ ಪೇಯ್ನ್ ಹೆಂಗಿರುತ್ತೆ, ಆ ಸ್ಟ್ರೈನ್ ಇರುತ್ತಲ್ಲ, ಅದು ಫೀಲ್ ಆಗ್ತಾ ಇದೆ.
ಹ್ಞೂ
ಸೊ ಅದಾದ್ಮೇಲೆ ಸೊ 2 ನೈಟ್ ಇದ್ದೆ ಅಲ್ಲಿ. ಸೊ ಫಸ್ಟ್ ನೈಟ್ ಇದಾಯಿತು. ನೆಕ್ಸ್ಟ್ ನೈಟು ನಾ ಏನು ಮಾಡಿದೆ, ದೇವ್ರದ್ದು ಅದು ಇದು ಯೂಶಲಿ ನನ್ನ ಹತ್ರ ಇರುತ್ತೆ ದೇವ್ರ ಫೋಟೋನೋ ದೇವ್ರದ್ದೊಂದು ವಿಗ್ರಹ, ಅದನ್ನು ದಿಂಬ್ ಕೆಳಗೆ ಇಟ್ಕೊಂಡು ಮಲ್ಕೊಂಡೆ. You won't believe, ಆ ದೇವ್ರದ್ದು ಫೋಟೋ ನಾನು ಆಲ್ಮೋಸ್ಟ್ ಒಂದು 8 to 10 ಇಯರ್ಸಿಂದ ನನ್ನ ಪರ್ಸಲ್ಲಿದೆ ಅದು.
ಹ್ಞೂ.
ಆ ನೈಟು ನಾನು ಅದನ್ನು ಎಲ್ಲೂ ಬಿಟ್ಟಿರಲ್ಲ. ಆ ನೈಟ್ ಅದು ಎಲ್ಲಿ ಹೋಯ್ತಂತಾನೆ ಗೊತ್ತಿಲ್ಲ. ನೆಕ್ಸ್ಟ್ ಡೇ ನಾನು ಅಲ್ಲಿಂದ ಬಂದೆ, ಆ ದೇವ್ರ ವಿಗ್ರಹ ಅದ್ರ ಜೊತೆನೇ ಹೋಯ್ತು.
ಬಹುಶಃ ಆ ದೆವ್ವನೇ ಏನೋ ಮಾಡಿರ್ಬೇಕು ಅದನ್ನು. ದೆವ್ವನೇ ಏನೋ ಅದನ್ನು ಮಾಡ್ಬೋದಾದರೆ ದೆವ್ವ is more powerful ಅಲ್ವಾ? ಯಾಕಂದರೆ ನಾನು ಎರಡನ್ನೂ ನಂಬಲ್ಲ, ಅದರಿಂದ I can talk.
ಗೊತ್ತಿಲ್ಲ, ಬಟ್ Okay ಹಾಗೆ. ಸೊ I somewhere feel ಆ ನೆಗೆಟಿವ್ ಇದ್ರಿಂದ ಮೇ ಬಿ ದೇವ್ ಲೈಕ್ ಆ ಪಾಸಿಟಿವ್ ಇದ್ದು ನನಗೆ ಸೇವ್ ಮಾಡ್ತು ಅಂತ ಅನ್ನಿಸ್ತು. ಸೊ
ಇರ್ಲಿಲ್ವಲ್ಲ ಫೋಟೋ ಪರ್ಸಲ್.
ಅದೇ, ಸೊ ನನಗೆ ಸೇವ್ ಮಾಡಿ ಅದು ಅಲ್ಲಿಗೆ ಫೈಟ್ ಆಯಿತು ಅಂತ ನಂಗೆ ಅನಿಸ್ತು.
Oh my god, okay. ಆ ಸೀನ್ ಗುಡ್ ಸೀನ್.
ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇದ್ದೇ ಇರುತ್ತೆ.
ಓಕೆ.
ಸೊ ನಿಮಗೆ ಸರ್, ಅದೇ ನೀವು ಹೇಳಿದ್ರಿ ಎರಡರ ಬಗ್ಗೆನೂ ನಂಬಿಕೆ ಇಲ್ಲ ಅಂತ.
ನನಗೆ
ಸೊ ಯಾವಾಗಿಂದ ಅದು? ಅಂದರೆ ಏನಾದರೂ ಒಂದು ಇನ್ಸಿಡೆಂಟ್ ಆದಮೇಲೆ ನಂಗೇನಿದ್ರ ಮೇಲೆ
ಇಲ್ಲ, ಹಾಗೇನಿಲ್ಲ. ನಾನು ಬಹುಶಃ ನನ್ನ ಟೀಚರ್ಸು, ನಾನು ಓದು ಇದೆಲ್ಲದರಿಂದಾಗಿ ನಾನು ಅವು ಯಾವನ್ನೂ ನಾನು ಅಷ್ಟು ಹಚ್ಕೊಂಡಿಲ್ಲ. ಬಟ್ ನನಗೆ ಮಜಾ ಅಂದರೆ ಇದಕ್ಕೆಲ್ಲ ಹೆದರ್ಕೋತಿರ್ತಾರಲ್ಲ, ಅವ್ರಿಗೆ ಅಂಥದ್ದೇ ಕತೆ ಹೇಳೋದು. ನಾನು I
ಹ್ಞೂ <laughs>
still remember, ನಾವು ಕಾಲೇಜಲ್ಲಿ ಪಿಲಾನಿ ರಾಜಸ್ಥಾನ್ಗೆ ನಮ್ಮ ಕಲ್ಚರಲ್ ಟೀಮ್, ನಾವಾಗ ಡಾನ್ಸ್ ಟೀಮಲ್ಲಿ, ನಾಟಕ ಟೀಮಲ್ಲೆಲ್ಲ ಇರ್ತಾ ಇದ್ನಲ್ಲ.
ಹ್ಞೂ
ಸೊ ಆ ಸ್ಕೂಲಿಂದ ಕಳಿಸಿದ್ರು, ಕಾಲೇಜಿಂದ ಕಳಿಸಿದ್ರು.
ಹ್ಞೂ ಹ್ಞೂ
ಬರ್ತಾ ದಾರಿಲಿ ಇಡೀ ಟ್ರೈನ್, ರಾತ್ರಿ ಟ್ರೈನ್ನಲ್ಲಿ ಎಲ್ಲರೂ ಅವ್ರವ್ರ ದೆವ್ವದ ಎಕ್ಸ್ಪೀರಿಯನ್ಸ್.
ಹ್ಞೂ
ಸಾಮಾನ್ಯವಾಗಿ ಇದು ಕಾಮನ್ ಥಿಂಗ್, ಎಲ್ಲ ಫ್ರೆಂಡ್ಸ್
ಹ್ಞೂ.
ಹಾ ಹಾ
ಸೇರಿದಾಗ ದೆವ್ವದ ಕತೆಗಳೆಲ್ಲ ಹೇಳ್ತಾರೆ.
ಹೌದೌದು.
ನಾನು ಒಂದು ಕತೆ ಹೊಡೆದಿದ್ದೆ ಹೊಡೆದಿದ್ದೆ ಹೊಡೆದಿದ್ದೆ, ನನಗೆ ದೆವ್ವದ ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ, ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹುಟ್ಟು ಹೇಳಿ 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 ಅವರು ಎಲ್ಲ ಹೆದರ್ಕೊಳ್ಳೋದನ್ನ I was thrilled.
ಹುಟ್ಟಿಸ್ಕೊಂಡ ರಿಯಲ್ ಅಲ್ಲ.
ಹ್ಞೂ
ಅದನ್ನೆಲ್ಲ ಬಾಯ್ ಬಿಟ್ಕೊಂಡು ಅವ್ರು ಕೇಳ್ತಿದ್ದಿದ್ದು, ನಾನು ಅದನ್ನೆಲ್ಲ ರಸವತ್ತಾಗಿ ಹೇಳ್ತಾ ಇದ್ದಿದ್ದು ಎಲ್ಲ, ಅದನ್ನ ಆ ಥ್ರಿಲ್ ನಾನು ಯಾವಾಗಲೂ ತಗೋತೀನಿ.
ಹ್ಞೂ ಹ್ಞೂ ಹ್ಞೂ.
ನೈಸ್. ನಾವ್ ಯಾವಾಗ್ಲೂ ಈ ಕಡೆ ಇರ್ತೀವಿ, ಹೆದರ್ಕೊಳ್ಳೋ ಸೈಡಲ್ಲಿ ಇರ್ತೀವಿ, ಇವ್ರು ಹೆದರ್ಸೋ ಸೈಡಲ್ಲಿ ಇರ್ತಾರೆ.
ನಾವು ಡಿಗ್ರಿ ಇದ್ದಾಗ ಒಂದು ರೂಮಲ್ಲಿ ಎಲ್ಲರೂ ಹುಡುಗರು ಓದ್ಕೊತಾ ಇದೀವಿ, ಒಂದು 8-10 ಜನ ಒಂದೇ ರೂಮಲ್ಲಿ ಓದ್ಕೊಬೇಕು ಅಂತ.
ಹ್ಮ್.
ಅದರಲ್ಲಿ ಒಬ್ಬ ಹುಡುಗಂಗೆ ಲಾಕ್ ಮಾಡಿದ್ವಿ, ಇವ್ನಿಗೆ ಎದುರಿಸ್ಬೇಕು ಇವತ್ತು ಅಂತ.
ಹಾ
ಎಲ್ಲ ಒಳಗಡೆ ಇದ್ದವರು ಹೊರಗಡೆ ಬಂದ್ವಿ. ಒಳಗಡೆ ರೂಮ್ ಒಳಗಡೆ ಅವನು ಮತ್ತು ಇನ್ನೊಬ್ಬ ಹುಡುಗ ಇದ್ದಾನೆ.
ಹಾ
ಸೊ ಅವನಿಗೆ ಬೆಳಗ್ಗೆಯಿಂದನೂ ಸ್ವಲ್ಪ ಹೇಳ್ತಾ ಇದ್ವಿ, ಇವರ ಅಜ್ಜ ರೀಸೆಂಟಾಗಿ ಸತ್ತೋಗಿದ್ದಾರೆ, ಅವಾಗವಾಗ ಬೇಜಾರಿರ್ತಾನೆ, ಅವಾಗವಾಗ ನಾರ್ಮಲಾಗಿರ್ತಾನೆ, ಅವಾಗವಾಗ ಬೇಜಾರಲ್ಲಿ ಇರ್ತಾನೆ, ಹಂಗೆ ಹಿಂಗೆ ಅಂತ.
ಹಾ ಹಾ ಹ್ಮ್ ಹ್ಮ್
ಅವ್ನಿಗೆ ಅದೆಲ್ಲ ಬೆಳಗ್ಗೆಯಿಂದ ಅದೆಲ್ಲ ಇದಾಗಿತ್ತಾ. ನೈಟು ಫಿಕ್ಸ್ ಮಾಡಿ ಎಲ್ಲರೂ ಒಬ್ಬೊಬ್ಬರೇ ಹೊರಗಡೆ ಟೆರೆಸ್ ಮೇಲೆ ಹೋಗೋ ಥರ ಹಿಂಗೆ ಹೋದ್ವಿ.
ಹ್ಮ್
ರೂಮಲ್ಲಿ ಅವನು ಇವನು ಇಬ್ಬರಿದ್ದಾರೆ. ಅವ್ನು ರೂಮ್ ಲಾಕ್ ಮಾಡ್ಕೊಂಡ, ಇದ್ದಕ್ಕಿದ್ದಂಗೆ ಕೂಗಕ್ಕೆ ಶುರು ಮಾಡ್ದ.
ಅಯ್ಯಯ್ಯೋ,
ಇವನು ಡೋರ್ ತೆಗೀರಿ ಡೋರ್ ತೆಗೀರಿ ಅಂತ. ನಾವು ಹೊರಗಡೆಯಿಂದ ಮಾತಾಡೋದು ಕಿಟಕಿಯಿಂದ, ಏನಾಗಲ್ಲ ಏನಾಗಲ್ಲ ಅಲ್ಲೇ ಇರು ಅಲ್ಲೇ ಇರು, ಅವ್ರ ತಾತ ಬೆಳಗ್ಗೆ ಹೇಳಿದ್ವಲ್ಲ ಅವ್ರು ಅವಾಗ ಮೈ ಮೇಲೆ ಬರ್ತಾರಂತೆ.
ಅವ್ರಿದಾರಾ ಆರಾಮಾಗಿ ಇವಾಗ? ಏನಾಗಿಲ್ವಾ?
ಇಲ್ಲ ಇಲ್ಲ ಆರಾಮಾಗಿದ್ದಾರೆ. ಆಮೇಲೆ ನಾವೆಲ್ಲ ಹೋಗಿ ದೆವ್ವ ಬಿಡ್ಸೋ ಥರ ಕುಂಕುಮ ಗಿಂಕುಮ ಹಚ್ಚಿ
ಅಯ್ಯೋ
ಅದೇ ಆ ಥರದ ಥ್ರಿಲ್ ನಾನು ಮಾಡಿದ್ದೀನಿ ಬೇಕಾದಷ್ಟು ಹೆದರ್ಸೋಕ್ಕೆ.
ಓಕೆ. ಹ್ಮ್.
ಅದು ಬಿಟ್ಟರೆ ಅದೇ ನೀವು ಹೇಳಿದ ಕತೆ, ತೇಜಸ್ವಿದೊಂದು ಕತೆ ಇದೆ.
ಹ್ಞೂ ಹ್ಞೂ
ನನಗೆ ಬಹಳ ಫೇವ್ರೇಟ್ ಆದ ರೈಟ್ರು ಪೂರ್ಣಚಂದ್ರ ತೇಜಸ್ವಿ ಅವರು. ಎಲ್ಲ ಹೀಗೆ ಗ್ರೂಪ್ ಸ್ಟಡಿ ಮಾಡಬೇಕು ಅಂತ ಕೂತ್ಕೊಂಡು ಏನೇನೆಲ್ಲ ಸಾಹಸ, ಈ ದೆವ್ವದ ಕತೆಗಳು ಬರುತ್ತೆ, ಎಲ್ಲ ಆಗುತ್ತೆ, ಕಡೆಗೆ ಗುಂಡು ಹಾಕ್ಬಿಡೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿ ಆ ಗುಂಡು ಹಾಕೋಕ್ಕೆ ಮಿಕ್ಸ್ ಮಾಡ್ಕೊಳಕ್ಕೆ ಏನೂ ಸಿಗಲ್ಲ ಅವ್ರಿಗೆ. ಓಡಾಡ್ಕೊಂಡು ಎಲ್ಲ ಮಂದಿ ಎಂಥದೋ ತಂದು ಇಟ್ಕೊಂಡು ಎಲ್ಲರೂ ಭಾಳ ಖುಷಿಯಿಂದ ಕುಡ್ದೆಲ್ಲ ಇದು ಮಾಡ್ತಾರೆ.
ಹಾಂ.
ಮಾರನೇ ದಿವಸ ಅವ್ರ ಅಜ್ಜಿ ಎಲ್ಲೋಯ್ತೋ ಅಕಸ್ಮಾತ್ ಡಬ್ಬನೇ ಕಾಣಿಸ್ತಿಲ್ಲ ಅಂತಾರೆ. ಅವ್ರು ಕುಡ್ದಿದ್ದೆಲ್ಲ ಅವ್ರಿಗೆ ಬರುತ್ತೆ.
ಅಯ್ಯಯ್ಯೋ.
ಆ ಥರ.
ಆ ಥರದ್ದು. ಬಟ್ GST is ಒಂದು ಅಂತೂ ನಾವು ಅಶ್ಯೂರ್ ಮಾಡ್ಬೋದು, it is a laughter riot.
ಹ್ಞೂ
S S.
ಒಂದು ನಗುವಿನ ಮೆರವಣಿಗೆ ಇದು ನಮ್ಮ GST.
ಹ್ಞೂ
ಪ್ರತಿಯೊಂದು ಪಾತ್ರ ನೀವು ನೋಡಿರ್ಬೋದು ಟ್ರೇಲರ್ನಲ್ಲಿ, ಇಡೋ ಬರೋ ಕನ್ನಡದ ಎಲ್ಲ ಹಾಸ್ಯ ನಟರುಗಳ ಸಮೂಹ ಅಲ್ಲಿದೆ.
ಹೌದು,
ಕರೆಕ್ಟು.
ಜೊತೆಗೆ ಸೃಜನ್ ಇದ್ದಾನೆ. ಸೃಜನ್ ಇದ್ಮೇಲೆ ನಗು.
ಹ್ಞೂ
ಇದ್ರೆ ಮಜಾ ಗ್ಯಾರಂಟಿ.
ಹ್ಞೂ
ಸೊ ಮಜ ಮಜವಾಗಿ ಸಾಗುವ ಇಡೀ ಕತೆ ಮತ್ತು ಮನಮಂದಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ನೋಡುವಂಥ ಸಿನಿಮಾ, ಎಲ್ಲ ಪ್ರೇಕ್ಷಕರಿಗೂ ಎಲ್ಲ ವರ್ಗಕ್ಕೂ ರುಚಿಸುವಂಥ ಕತೆ ಆಗಿರುತ್ತೆ ಇದು.
ಹ್ಞೂ ಹ್ಞೂ ಈ ಸಿನಿಮಾದಲ್ಲಿ ಟ್ರೈಲರ್ ನೋಡಿದಾಗ ಎಲ್ಲರಿಗೂ ಒಂದೊಂದು ಆಸೆ ಇದೆ ಇಲ್ಲಿ.
ಹ್ಮ್.
ಸೃಜನ್ ಅವ್ರಿಗೆ ಸಾಯ್ಬೇಕು ಅಂತ ಆಸೆ, ನಿಮಗೆ ಲವ್ ಮ್ಯಾರೇಜ್ ಆಗಬೇಕು ಅಂತ ಆಸೆ, ದೆವ್ವಗಳಿಗೆ ಏನೋ ಒಂದು ಆಸೆ ಇದೆ, ಅದೇ ದುಡ್ಡು ಆ ಥರದ್ದು ಏನೋ ಒಂದು ಅವ್ರಿಗೂ ಒಂದು ಆಸೆ ಇದೆ.
ಇರ್ಬೋದು.
ಸೊ ಎಲ್ಲರಿಗೂ ಒಂದು ಆಸೆ ಇರುತ್ತಾ ಸಿನಿಮಾದಲ್ಲಿ?
ಹೌದು, ಆಸೆ ಇದ್ದ ಮೇಲೇ ಕತೆ ಹುಟ್ಟೋದು, ಇಲ್ಲದೇ ಇದ್ರೆ ಕತೆಯೇ ಹುಟ್ಟಲ್ಲ.
ಹ್ಞೂ
ಆಸೆ ಎಲ್ಲ ಕಳ್ಕೊಂಡ್ಮೇಲೆ ಒಂಥರ ವೈರಾಗ್ಯ ಬಂದವರಿಂದ ಲೈಫೇ ಇಲ್ಲ.
ಹ್ಞೂ ಹ್ಞೂ
ವೈರಾಗ್ಯ is the end of the life, there is no life after that.
end correct.
<laughs> ನಾವೆಲ್ಲರೂ ಎಂಥ ಹುಚ್ಚು ಫಿಲಾಸಫಿ ನಮ್ಮದು ಅಂದರೆ, ಏನು ಮುಕ್ತಿ ಪಡೆಯೋದಕ್ಕಾಗಿ ಏನೇನೋ ಮಾಡ್ತೀವಿ ಅಂತ. ಮುಕ್ತಿ ಪಡೆದ ಮೇಲೆ ಇನ್ನೇನು ಲೈಫ್ ಇದೆ, ಇಲ್ವಲ್ಲ?
ಹೌದು, ಇಮ್ಯಾಜಿನ್ ದೆವ್ವಗಳಿಗೂ ಆಸೆ ಇದೆ ನಮ್ಮ ಸಿನಿಮಾಲಿ.
<laughs> ಎಸ್.
ಹ್ಞೂ ಹ್ಞೂ <chuckles> ಅದೇ ನಿಮಗೆ ನೀವು ಸ್ಟ್ರಾಂಗಾಗಿ ಹೇಳ್ತೀರಾ ಟ್ರೈಲರಲ್ಲಿ, ನಾನು ಲವ್ ಮ್ಯಾರೇಜ್ ಆಗೋದು ಅನ್ನೋ ಥರ ಸ್ಟ್ರಾಂಗ್ ಆಗಿರ್ತೀರಾ.
<laughs>
ಯಾಕೆ ಅರೇಂಜ್ ಮ್ಯಾರೇಜ್ ಇಷ್ಟ ಇಲ್ಲ ನಿಮಗೆ?
ಆ ಥರ ಏನಿಲ್ಲ, ಅಲ್ಲಿ ಲಕ್ಕಿ ಸಿಕ್ಕಿದ್ರು, ಅದಕ್ಕೆ ನಾನು ಲವ್ ಮ್ಯಾರೇಜ್ ಆಗ್ಬೇಕಂತ ಅನ್ಕೊಂಡೆ.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ನಾವೊಂದು ಟ್ರಯಲ್ ಮಾಡಿರ್ತೀವಿ, ಬೇರೆ ಥರದ ಮದುವೆ ಮಾಡಿಸ್ಬೇಕು ಅಂತ. ಅಂದರೆ ಇವ್ರ ಅಪ್ಪ
ಹ್ಮ್ ಹ್ಮ್.
ಹ್ಞೂ ಹ್ಞೂ
ಮಾಡಿಸ್ತಾ ಇರ್ತಾರೆ.
ಅದ್ರಲ್ಲಿ ಅದು ಆ್ಯಕ್ಚುಲಿ ನಾವೆಲ್ಲ ಒಟ್ಟಿಗೆ ಇರೋ ಸೀನ್ ಇದು.
<laughs> ಹೌದು.
ಹ್ಞೂ
ಆ ಶೂಟಿಂಗ್ ಟೈಮ್ ನೋಡ್ಬೇಕಾಗಿತ್ತು ನೀವು.
ಹ್ಞೂ
ಅಪ್ಪಾ, I can't tell you shooting ಹೆಂಗ್ ನಗ್ತಾ ಇದ್ವಿ ಗೊತ್ತಾ ನಾವು.
<laughs>
ಅವ್ರು ಹಿಂಗೆ ಆ್ಯಕ್ಟ್ ಮಾಡ್ತಾರೆ, ನಾನು ಹಿಂಗೆಲ್ಲ ನಕ್ಕಿರೋ ಅಂತ ಒಂದು ಸಿಚುವೇಶನ್ ಇದೆ.
ನಮ್ಮ ನಗುವಿಗಾಗಿ ಶಾರ್ಟ್ ಕಟ್ಟಾಗಿ ಮತ್ತೊಮ್ಮೆ ಮಾಡಿ ಆ ಥರದ್ದೆಲ್ಲ ಬೇಕಾದಷ್ಟು ಆಯಿತು ಈ ಇಶ್ಯೂ.
ಹ್ಞೂ
ಎಲ್ಲ ಕಡೆ ಡೈಲಾಗ್ ತೊಗೊಳಕ್ಕಾಗದೆ ಅದು ಇದು ಒದ್ದಾಡ್ತಿದ್ರೆ ಇಲ್ಲಿ ನಗು ನಿಲ್ಸಕ್ಕಾಗದೆ ಒದ್ದಾಡ್ತಾ ಇದ್ವಿ ಸೆಟ್ಟಲ್ಲಿ ನಾವು. ಇವ್ರದ್ದು ಮತ್ತೆ ವೀಣಾ ಮ್ಯಾಮ್ ಸೀನ್ ಅಂತೂ ಕಾಮಿಡಿ. ಅದು ನೀವು ನೀವೇ ಥಿಯೇಟ್ರಲ್ಲಿ ಹೋಗಿ ನೋಡಬೇಕು ಎಷ್ಟು ಕಾಮಿಡಿ ಇದೆ ಅಂತ.
ಹ್ಞೂ ಹ್ಞೂ ಅದೇ ಸರ್.
ನಾನಂತೂ ಹತ್ತಿ ಇಳಿದು ಉರುಳಿ ಎಲ್ಲ ಮಾಡ್ಬಿಟ್ಟಿದ್ದೀನಿ ಈ ಸಿನಿಮಾದಲ್ಲಿ.
ಹೌದು.
ಮೇಡಮ್, ಇಂಡಸ್ಟ್ರಿಯಲ್ಲಿ ಸಿನಿಮಾಗಳು ಸಿಗ್ಬೇಕಂತ ಮುಂದುವರಿಬೇಕಂದ್ರೆ ಎಲ್ಲರೂ ಅಂತಾರೆ ನಂಗೊಂದು ದೇವ್ರ ಆಶೀರ್ವಾದ ಇತ್ತು, ಇಲ್ಲಿ ತನಕ ಬಂದೆ, ಹಂಗೆ ಹಿಂಗೆ ಅಂತಾರೆ. ನಿಮಗೆ ದೇವ್ರ ಆಶೀರ್ವಾದ ಜೊತೆಗೆ ದೆವ್ವದ ಆಶೀರ್ವಾದ ಎರಡೂ ಇದೆ ಅಂತ ಅನಿಸ್ತಾ ಇದೆ ಯಾಕೋ.
<laughs> Good question, good question.
ಮೋರ್ಸೋ ದೆವ್ವದ ಆಶೀರ್ವಾದ.
ಯಾಕೆಂದ್ರೆ ನಾನು ಹಿಂದಿನ ಎರಡು ಸಿನಿಮಾನು it was a horror thriller.
O
Choomantar and Kamaruttu ಒಂದು ಸ್ವಲ್ಪ ಹಾರರ್ ಥ್ರಿಲ್ಲರೇನೆ.
ಹಾಂ,
ಸೊ ಎಲ್ಲರೂ ನಾನು ಬರೀ ದೆವ್ವದ ಸಿನಿಮಾನೇ ಮಾಡ್ತೀನಿ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅದನ್ನ ಈ GSTಲಿ ಬ್ರೇಕ್ ಮಾಡಿದ್ದೀನಿ. ದೆವ್ವನೂ ಅಲ್ಲ, ಏನೂ ಅಲ್ಲ, ಸ್ವಲ್ಪ ಹಾರರ್ ಟಚ್ ಇದೆ ಅಷ್ಟೇ, but comedy Cinema.
But comedy cinema.
But ದೆವ್ವ ಅಂತ ನಿಮ್ ಬಿಟ್ಟು ಹೋಗ್ತಾ ಇಲ್ಲ.
ಸೊ ಅದೇನೋ ಹಾಗೆ ಗೊತ್ತಿಲ್ಲ. ಇಲ್ಲ ಇಲ್ಲ, ನೆಕ್ಸ್ಟ್ ಇವಾಗಿಂದ ಬಿಡಿಸ್ಬಿಟ್ಟಿದ್ದೀನಿ.
ಹ್ಞೂ
ಇನ್ಮೇಲಿಂದ ದೆವ್ವದ ಸಿನಿಮಾ ಮಾಡಲ್ಲ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಅಲ್ವಾ, ಬೆಸ್ಟ್ ಅಲ್ವಾ
ಕರೆಕ್ಟ್.
ಓಕೆ.
ಅವ್ರದ್ದು ನೆಕ್ಸ್ಟ್ ಸಿನಿಮಾ ಕಮಿಟ್ ಆಗಿರೋದ್ರಲ್ಲಿ ದೆವ್ವ ಇಲ್ಲ.
ದೆವ್ವ ಅಂದ್ರೆ?
ಅದು ಯಾವ ಸಿನಿಮಾ ಅಂತ ಹೇಳಲ್ಲ ಇವರು ಈಗಲೇ.
ಹಾ, ನೋ ದೆವ್ವ.
ಮನೇಲೆಲ್ಲ ಅಥವಾ ಏನಂತಾರೆ, ಏನು ಹಾರರ್ ಫಿಲಮೇ ಮಾಡ್ತಾ ಇದೀಯ ಆ ಥರದ್ದು ಏನಾದರೂ ಫ್ರೆಂಡ್ಸು ಫ್ಯಾಮಿಲಿ?
ಆ್ಯಕ್ಚುಲಿ ಗೊತ್ತಿಲ್ಲ, ಅಂದ್ರೆ ಅದು ಒಂದು I think ಅದೊಂದು ಫೇಸ್ ಅನ್ಸುತ್ತೆ. ಎಲ್ಲಾನು ಥ್ರಿಲ್ಲರ್ಗಳೇ ಬಂತು ಲೈಕ್ ಈಗಿನ ಸ್ವಲ್ಪ
ಹ್ಞೂ ಹ್ಞೂ
ಹೌದು, ಒಂದು ಯಾವುದೋ ಒಂದು ಸಕ್ಸಸ್ ಆಗುತ್ತೆ ಅಂದರೆ ಅದ್ರ ಹಿಂದೆ ಬಾಲ ಅದರೇ ಥರದ ಸಿನಿಮಾಗಳು ಬರುತ್ತೆ.
ಆ ಫ್ಯಾಷನ್ನೇ ಹಂಗಿತ್ತು ಅನ್ಸುತ್ತೆ.
ಅದು ಸಾಮಾನ್ಯವಾದ ಟ್ರೆಂಡ್ ಅದು. ಅದನ್ನ ಇನ್ನೊಂದು ಸಿನಿಮಾ ಬೇರೆ ಥರದ್ದು ಬಂದು ಬ್ರೇಕ್ ಆದಾಗ ಮತ್ತೆ ಅದೇ ಅದರ ಅದು ಜಾಡ್ ಹಿಡಿತಾರೆ.
ಹೌದು, ಟ್ರೂ ಟ್ರೂ, ಹೌದು ಹೌದು,
So that is a common phenomena.
ಹ್ಞೂ ಹ್ಞೂ ಅದೇ ಶೂಟಿಂಗ್ ಎಲ್ಲ ಹೆಂಗಿತ್ತು?
ಕರೆಕ್ಟ್.
ಸೃಜನ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು, ಅವರು ಎಲ್ಲೋದ್ರು ನಗಿಸ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಕಾಲು ಎಳಿತಾ ಇರ್ತಾರೆ.
ಸೊ
ಸೊ ಹೆಂಗಿತ್ತು ನಿಮಗೆ?
GSTಲಿ ಅವರು ಡೈರೆಕ್ಷನ್ ಕೂಡ ಮಾಡಿದ್ದಾರೆ ಆ್ಯಂಡ್ ಆ್ಯಕ್ಟಿಂಗ್ ಕೂಡ ಮಾಡಿದ್ದಾರೆ. So it's not a easy job, direction and acting.
ಹ್ಞೂ
ಇಲ್ಲೆಲ್ಲ ಸೆಟ್ ಮಾಡಿ ಬಂದು ಟಕ್ಕಂತ ಅಲ್ಲ ಅವ್ರು ಆ್ಯಕ್ಟ್ ಮಾಡೋದು it is not easy.
ಹ್ಞೂ
ನಮ್ಮ ಸಿನಿಮಾಲಿ ತುಂಬ ಜನ ಆರ್ಟಿಸ್ಟ್ ಇದ್ದಾರೆ.
ಹ್ಞೂ
ಸೊ I think Srujan ಈ ಸತಿ ಡೈರೆಕ್ಷನ್ ಮಾಡ್ತಾ ಇರೋದ್ರಿಂದ ಮೇ ಬಿ ಸೆಟ್ಟಲ್ಲಿ ಅವ್ರು ಒಂದು ಸ್ವಲ್ಪ ಸೀರಿಯಸ್ ಆಗಿರ್ತಾ ಇದ್ರು ಅವ್ರು, because ತಲೆ ಓಡ್ತಾ ಇರುತ್ತಲ್ಲ.
ಹ್ಞೂ ಹ್ಞೂ
ಸೊ ನಾನು ಅವ್ರನ್ನ ಸೀರಿಯಸ್ ಆಗಿ ನೋಡಿದ್ದೀನಿ ಈ ಸಿನಿಮಾಲಿ.
ಹ್ಞೂ
ಕಾಲು ಎಳೆಯೋದು, ರೇಗ್ಸೋದು ಅದೆಲ್ಲ ಕಾಮನ್, ಅವ್ರ ಮಾತಲ್ಲೇ ಅದು ಕಾಮಿಡಿ ಇದ್ದಿದ್ದೇನೆ. ಬಟ್ I ಥಿಂಕ್ ನಾನು ಆ್ಯಸ್ ಅ ಡೈರೆಕ್ಟರ್ ನಾನು ಅವ್ರನ್ನ ನೋಡಿದ್ದೀನಲ್ಲ, is very serious.
ಹ್ಞೂ
As a director is very serious. ಅದು ಬಿಟ್ಟರೆ ಸೆಟ್ಟಲ್ ಕಾಮಿಡಿ ಆರ್ಟಿಸ್ಟ್ಗಳು ಅದನ್ನೆಲ್ಲ ಅವ್ರು ಇದನ್ನ ಎಲ್ಲರೂ ಬೇರೆಯವ್ರು ಕವರ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ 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 ಸರ್, ಸೆಟ್ಟಲ್ಲಿ ಅದೇ ನೀವು ಹೇಳ್ದಂಗೆ ತುಂಬ ಜನ ಕಲಾವಿದರಿದ್ದಾರೆ. ಒಂದು ಕಲಾವಿದರ ಸಂಘನೇ ಸೆಟ್ಟಲ್ಲಿತ್ತು ಅಂತ ಹೆಂಗಿತ್ತು? ಮಜಾ ಮಾಡಿದ್ದೆಲ್ಲ?
ಸಖತ್ತಾಗಿತ್ತು ಅದೇ. ಬಟ್ ನಾನು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಜಾ.
ನೀವು ಒಂದು ಗ್ಯಾಂಗ್ ಸಿಕ್ಕರೆ ಸುಮ್ಮ ಮಜಾ ಮಾಡ್ತೀರಿ, ನಿಮ್ಮ ಸ್ನೇಹಿತರೆಲ್ಲ ಸಿಕ್ಕರೆ.
ನಮಗೆ ಶೂಟಿಂಗ್ ಕಡಿಮೆ, ಇದೇ ಜಾಸ್ತಿ.
ಹ್ಞೂ
ಅವ್ರು ನಾವು ಅದೆಲ್ಲ ಮಾಡೋದ್ರ ಮಧ್ಯೆ ಅವ್ರಿಗೆ ಏನು ಬೇಕೋ ಅದು ಇಟ್ಕೊಂಡು ಸಿನಿಮಾ ಮಾಡ್ಕೋಬೇಕು ಅಷ್ಟೇ ಹೊರತು ನಾವು ಅದಕ್ಕಾಗಿ. And comedy happens on improvisation.
Correct correct.
ಇಂಪ್ರೂವೈಸೇಷನ್ನಲ್ಲೇ cinema ಹುಟ್ಟೋದು. I means any comedy, ಹಾಂ, ನಾಟಕವಾಗಲಿ, ಟೆಲಿವಿಷನ್ ಆಗಲಿ, ಸಿನಿಮಾ ಆಗಲಿ, ಕಾಮಿಡಿ ಅಂತ ಬಂದಾಗ ಅಲ್ಲಿ ಆ ಸ್ಪಾರ್ಕ್ ಬೇಕಲ್ಲ.
ಅಂದರೆ ಸ್ಪಾಟಲ್ಲೇ ಏನಾದರೂ ಒಂದು ಬಂದ್ಬಿಡುತ್ತೆ ಡೈಲಾಗ್.
ಆ್ಯಂಡ್ ಆ ಥರದ ಒಂದು ವೈಬ್ನ ಕ್ರಿಯೇಟ್ ಮಾಡಬೇಕಾಗತ್ತೆ.
ಹ್ಞೂ
ಅದನ್ನು ಸೃಜನ್ ಭಾಳ ಸಮರ್ಥವಾಗಿ ಮಾಡ್ತಾ ಇದ್ದ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ನಾವೆಲ್ಲರೂ ಓಪನ್ ಅಪ್ ಆಗಲಿಕ್ಕೆ,
ಹ್ಞೂ
ಹೌದು,
ನಮ್ಮ ಕೊಡುಗೆಗಳು ಅದೇನೋ ಇಂಪ್ರೂವೈಸ್ ಮಾಡಲಿಕ್ಕೆ ನಾವೇನು ಕಾಂಟ್ರಿಬ್ಯೂಟ್ ಮಾಡ್ಬೋದು ಅದೆಲ್ಲವನ್ನ ಇನ್ಸ್ಟಿಗೇಟ್ ಮಾಡೋದಕ್ಕೆ ಒಂದು ಪರಿಸರ ಹುಟ್ಟು ಹಾಕಬೇಕು.
ಹ್ಞೂ
ಅದನ್ನು ಸೃಜನ್ ತುಂಬ ಚೆನ್ನಾಗಿ ಮಾಡ್ತಿದ್ದ. ಆ್ಯಂಡ್ ನಾವು ಅದಕ್ಕೆಲ್ಲ ಒಂದು ಸೇರಿಸು ಅಂದರೆ 100 ಸೇರಿಸ್ತಾ ಇದ್ವಿ.
ಹ್ಞೂ
ಬೇಡ ಕಣೋ ಇಷ್ಟು, ನಾನು ನಿನ್ನ ಸೀನ್ನೇ ಇಡೀ ಸಿನಿಮಾ ಮಾಡಬೇಕು.
ಅದು ಹೆಂಗಾಗೋಯ್ತಂದ್ರೆ ಎಲ್ಲರೂ ಎಂತೆಂಥ ಎಕ್ಸ್ಪೀರಿಯನ್ಸ್ ಆಕ್ಟರ್ಸು, ಅವ್ರು ಇದು ಅದು ಹೇಳಿ ಆ ಸಿಚುವೇಶನ್ನ ಕಂಟ್ರೋಲಿಗೆ ತರದೇ ಒಂದು ಇದಾಗ ನಗು, ಕಾಮಿಡಿ, ಮಾತು, ಅಯ್ಯೋ ಸಖತ್ತು.
ಆ್ಯಕ್ಚುಲಿ
ಸಿನಿಮಾದ ಡ್ಯೂರೇಷನ್ನೇ ಒಂದು 5-6 ಅವರ್ ಆಗಿತ್ತೇನಪ್ಪ ಹಂಗಾದ್ರೆ.
ಅಂಥದ್ದು. ಎಸ್, ಎಕ್ಸಾಕ್ಟ್ಲಿ.
ಯಾ
ಅದು ಅದರಲ್ಲಿ ಅವನು ಚೂಸ್ ಮಾಡಿಕೊಂಡು ಇದು ಬೇಡ ಇದು ಬೇಕು ಅಂತ ಹೇಳೋಕ್ಕೆ ಒಂದು ದೊಡ್ಡ ಸಮಸ್ಯೆ ಆಗ್ತಿತ್ತು ಅವನಿಗೆ. ಆ್ಯಂಡ್ ಅದು ಡೈರೆಕ್ಟರ್ಸ್ ಕಾಲ್, ಅದು ಅವ್ನು
ಹ್ಞೂ
ಯಾ
ಇಷ್ಟು ಇಟ್ಕೋತೀನಿ ಇಷ್ಟೇ ಮಾಡು ಅಂತ ಕಡೆಗೆ ಅದನ್ನು ತಂದು ಮಾಡಿಸ್ಬೇಕಾಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಆದರೂ ಇಡೀ ಸಿನಿಮಾನ ನಾವು ಆಲ್ಮೋಸ್ಟ್ 15-16 ಮಿನಿಟ್ಸ್ ಕಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅಂದರೆ ಕಾಮಿಡಿ ಅಂದರೆ ಏನಾಗುತ್ತೆ, ತುಂಬ ಎಕ್ಸ್ಟ್ರಾ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡಿದ್ರು ಅದು ಲ್ಯಾಗ್ ಅನ್ಸ್ಬಿಡುತ್ತೆ ಅಥವಾ ಎಳ್ದಂಗೆ ಅನ್ಸುತ್ತೆ.
ಹೌದು,
ಕಾಮಿಡಿ ಎಷ್ಟು ಕ್ರಿಸ್ಪ್ ಆಗಿರುತ್ತೋ ಅಷ್ಟು ಜನ ಅಷ್ಟು ತಗೋತಾರೆ.
ಎಷ್ಟು ಬೇಕು ಅಷ್ಟೇ ಬೇಕು.
ಆ್ಯಂಡ್ ಕಾಮಿಡಿಯಾಗಿ ನಮಗೆ ಅಂದರೆ ಆಸ್ ಆರ್ಟಿಸ್ಟ್ಸ್ ಅಲ್ಲಿ ಆಗೋದು ಬೇರೆ, ಅದು
ಹ್ಞೂ
ಹೌದು, ಬೇರೆ.
ಆಡಿಯನ್ಸ್ಗೆ ತಲುಪೋದು ಬೇರೆ.
ಹೌದೌದು.
ಸೊ ನಮಗೆ ಮಜಾ ಅನಿಸ್ತು, ನಮಗೆ ಖುಷಿ ಅನ್ನಿಸ್ತು ಅಂತ ಇಟ್ಕೊಳ್ಳೋಕ್ಕಾಗಲ್ಲ ಅದನ್ನು. ಅದು ಜನಕ್ಕೆ ಇಷ್ಟ ಆಗುತ್ತೆ, ಆಸ್ ಅನ್ ಆಡಿಯನ್ಸ್ ನನಗೆ ಇದು ಇಷ್ಟ ಆಗ್ತಿದೆ ಅಂತ ಇಟ್ಕೊಳ್ಳೋದಿದೆಯಲ್ಲ, ಅದು ಜಡ್ಜ್ಮೆಂಟು.
ಹ್ಞೂ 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 ಹ್ಞೂ
ಸೊ ಎಷ್ಟೊಂದು ಕಟ್ ಮಾಡಿದ್ದೀವಿ ಸಿನಿಮಾ. ಇವಾಗ it's very nice crisp comedy ಇದೆ, ಎಲ್ಲೂ ಬೋರ್ ಆಗಲ್ಲ.
ಬೇಕಾದಷ್ಟು. ಹ್ಞೂ
ಹ್ಞೂ
ಸೀಟ್ ತುದಿಲ್ ಕೂತ್ಕೊಂಡು ಸಿನಿಮಾ ನೋಡಿ ನಕ್ಕೊಂಡು ಎದ್ದೋಗ್ತೀರ, ಅಷ್ಟಂತೂ
ಹ್ಞೂ
ಹ್ಞೂ ಹ್ಞೂ ಹ್ಞೂ.
ಗ್ಯಾರಂಟಿ.
ಇದು ಈ ಸಿನಿಮಾ ಅಂದರೆ ಸೃಜನ್ ಅವ್ರದ್ದು ಫಸ್ಟ್ ಟೈಮ್ ಡೈರೆಕ್ಷನು. ಮೊದಲನೇ ಟೈಮ್ ಡೈರೆಕ್ಷನ್ ಅಂದರೆ ಎಲ್ಲ ವಿಚಾರದಲ್ಲೂ ಸ್ವಲ್ಪ ತುಂಬ ಯೋಚನೆ ಮಾಡಿ ಆಯ್ಕೆಗಳನ್ನು ಮಾಡ್ತಾರೆ. ಮೊದಲನೇ ಸಿನಿಮಾ ಡೈರೆಕ್ಷನು, ನಾನೇ ಹೀರೋ, ಸೊ ನನಗೊಬ್ರು ಹೀರೋಯಿನ್ನು ಅಂತಂದಾಗ ನಿಮಗೆ ಸಿಕ್ಕಿದ್ದ ಅವಕಾಶ ಹೆಂಗೆ ಅಂದರೆ? ಆಮೇಲೆ ಹೀರೋಯಿನ್ ರೋಲ್ ಸ್ವಲ್ಪ ಟ್ರಾವೆಲ್ ಆಗುತ್ತೆ ಕತೆ ಜೊತೆ ತುಂಬ.
ಹೌದು, ಫುಲ್ ಇಡೀ ಸಿನಿಮಾ ಇದೆ.
ಅದೇ
ಸೊ ನನಗೆ ಸೃಜನ್ ಮುಂಚೆಯಿಂದಾನೇ ಪರಿಚಯ, like we were good friends.
ಹ್ಞೂ
But ಯಾವತ್ತೂ ಒಟ್ಟಿಗೆ ಕೆಲಸ ಮಾಡೋಕ್ಕೆ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಸೊ ನಾನು ಹಿಂಗೆ ಎಲ್ಲೋ ಒಂದು ಸತಿ ಟ್ರಾವೆಲ್ ಮಾಡ್ಬೇಕಾದ್ರೆ ಸೃಜನ್ ಫೋನ್ ಮಾಡಿದ್ರು, ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ, ನಂದೇ ಡಿರೆಕ್ಷನು, ಸಿನಿಮಾ ಮಾಡ್ತೀಯಾ ಅಂತ.
ಹ್ಞೂ ಹ್ಞೂ
ನಾನು ಕಥೆನೂ ಕೇಳಲಿಲ್ಲ, I like okay, then meet ಮಾಡಬೇಕು ಅಂತ ಕರೆದ್ರು.
ಹ್ಞೂ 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 ಹ್ಞೂ
ಅವರು ಯಾವುದೋ ಒಂದು ಶೋ ಅಲ್ಲಿದ್ದರು, ಸರಿ ಅಂದ್ಬಿಟ್ಟು ಹೋಗಿ ಮೀಟ್ ಮಾಡಿದೆ. ಒಂದಷ್ಟು ಫೋಟೋಸೇ ತೆಗೆದ್ರು ನಮ್ಮಿಬ್ರದ್ದು. ಸೊ ನಮ್ಮಿಬ್ರದ್ದು ಪೇರ್ ತುಂಬ ಚೆನ್ನಾಗಿ ಕಾಣಿಸ್ತು, ನಮ್ಮಿಬ್ರದ್ದು ಹೈಟ್ ಆಗಲಿ ಇದಾಗಲಿ ಅದು ತುಂಬ ಚೆನ್ನಾಗಿ ಕಾಣಿಸ್ತು.
ಹ್ಞೂ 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 ಹ್ಞೂ
ಸೊ I think ಅದು ಒನ್ ಆಫ್ the reason ಈ ಸಿನಿಮಾಗೆ ನಾನು ಬರೋಕ್ಕೆ.
ಹ್ಞೂ ಹ್ಞೂ
ಅದು ಅಲ್ಲದೆ I think maybe set ಆದೆ ಈ ರೋಲ್ಗೆ, ನಿಧಿ ಅನ್ನೋ ಒಂದು ರೋಲ್ಗೆ ನಾನು ಸೂಟ್ ಆದೆ ಅನಿಸುತ್ತೆ.
ಹ್ಞೂ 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 ಹ್ಞೂ. ಅದೇ ಸರ್ ಪರಿಚಯ ಇದ್ದರು, ಅದೆಲ್ಲದ್ರ ಜೊತೆಗೆ ತುಂಬ ಇನಿಷಿಯಲ್ ಸ್ಟೇಜಲ್ಲಿ ಈ ಸಿನಿಮಾ ಮಾಡಿದ್ರಿ ನೀವು, ನಿಮ್ಮ ಕೆರಿಯರ್ನ ಸ್ವಲ್ಪ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು.
ಹಾಂ, 2 years back.
ಇಲ್ಲ, ಜಸ್ಟ್ 2 years back ಅಷ್ಟೇ, ತುಂಬ ಹಳೇದೇ ಏನಿಲ್ಲ.
ಓಕೆ. ಅಂದರೆ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಆ ಕಾನ್ಫಿಡೆನ್ಸ್ ಹೆಚ್ಚಾಗಿರೋದು ಕಾಣ್ತಾ ಇದೆ ನಿಮ್ಮಲ್ಲಿ.
See, every day is a learning experience.
Experience.
ನಾವು ಎವ್ರಿ ಡೇ ಶೂಟಿಂಗ್ ಹೋಗ್ತೀವಿ, ಎವ್ರಿ ಡೇ ಜನನ ಮೀಟ್ ಮಾಡ್ತೀವಿ. ಸೊ ಅದೆಲ್ಲ ಕಲ್ತ್ಕೊಳ್ಳ, ಲೈಕ್ ಲರ್ನಿಂಗ್ ಎಕ್ಸ್ಪೀರಿಯನ್ಸಸ್.
ಹ್ಞೂ
ಮತ್ತು ಜನನ್ ಮೀಟ್ ಮಾಡಿದಾಗ ಒಬ್ಬೊಬ್ಬರಿಂದನೂ ಕಲಿಯೋದು ತುಂಬ ಇರುತ್ತೆ. ಫಾರ್ ಎಕ್ಸಾಂಪಲ್, ಸರ್ನ ನೋಡಿದ್ರೆ, ಮ್ಯಾಮ್ನ ನೋಡಿದ್ರೆ ಹೆಂಗೆ ಮಾತಾಡೋದಾಗಲಿ, ಹೆಂಗೆ ಒಂದು ಎನ್ವೈರನ್ಮೆಂಟ್ನ ಹೆಂಗೆ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳೋದಾಗಲಿ, ಹೆಂಗೆ ಎಂಗೇಜ್ ಮಾಡ್ಬೋದು, ಅದನ್ನೆಲ್ಲ ಎಲ್ಲರಿಂದನೂ ಕಲ್ತಿರೋದೆ.
ಹ್ಞೂ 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 ಹ್ಞೂ
ಗಿರಿಜಮ್ಮ ಇದ್ದಾರೆ ಸಿನಿಮಾಲಿ, ಅಷ್ಟು ಲೆಜೆಂಡ್ರಿ ಆ್ಯಕ್ಟ್ರೆಸ್, ಅವ್ರನ್ನ ನೋಡೂ ಕಲಿಯೋಕ್ಕೆ ತುಂಬ ಇದೆ.
ಹ್ಞೂ
ಆ ವಯಸ್ಸಲ್ಲಿ ಎನರ್ಜಿ ಇಟ್ಕೊಂಡು ಹೆಂಗೆ ಬಂದು, ಎಲ್ಲೂ ನಂಗೆ ಮಂಡಿ ನೋವು, ಬೆನ್ನು ಅವೆಲ್ಲ ಏನು ಹೇಳ್ದೆ ಹೆಂಗೆ ಎನರ್ಜೆಟಿಕ್ ಆಗಿ ಕೆಲಸ ಮಾಡ್ತಾರೆ.
ಹೌದೌದು. ಹ್ಞೂ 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 ಹ್ಞೂ
So every day is a learning experience. So maybe ಕಲ್ತ್ಕೋತಾ ಇದ್ದೀನಿ.
ಅಂದರೆ ನೀವು ಕ್ಯಾರೆಕ್ಟರ್ ಹೇಗಿರುತ್ತೆ ಅಂದರೆ ತುಂಬ ಸ್ಟೈಲಿಶ್ ಹುಡುಗಿ ಆಗಿರ್ತೀರಾ, ಕೆಲವೊಂದು ಸೀನ್ಸ್ ಎಲ್ಲ ಬರುತ್ತೆ.
ಹ್ಮ್ ಹ್ಮ್ ಸ್ಟೈಲ್ ಹೊಡೆದಿದ್ದೀನಿ, ಚೆನ್ನಾಗಿ ಸ್ಟೈಲ್ ಹೊಡೆದಿದ್ದೀನಿ. ಆಮೇಲೆ ಸೆಕೆಂಡ್ ಹಾಫಲ್ಲಿ ಅದನ್ನ ಇಳಿಸು ಇದ್ದಾರೆ ನನಗೆ, ಅದನ್ನ 28ಕ್ಕೆ.
ಯಾ, ಅದೊಂದು ಒಂಥರ ಬಹಳ ಭಿನ್ನವಾದ change over for a heroine, especially for a
ಹ್ಞೂ
ಹೌದು,
ಹ್ಞೂ ಕಡೆ ಒಂದು ಕಡೆ ಅಜ್ಜಿ ರೋಲು ಬರುತ್ತೆ.
heroine. ಹೌದು.
ಹಾ, ಅದೇನೆ. ಸೊ ಫಸ್ಟ್ ಹಾಫಲ್ಲಿ ಚೆನ್ನಾಗಿ ಸ್ಟೈಲ್ ಹೊಡೆದಿದ್ದೀನಿ, ಸೆಕೆಂಡ್ ಹಾಫಲ್ಲಿ ಮುದುಕಿ ಮಾಡಿ ಕೂಡ್ಸಿದ್ದಾರೆ.
ಹ್ಞೂ <laughs> ಕೆಲವೊಂದು ರೊಮ್ಯಾಂಟಿಕ್ ಸೀನ್ಸ್ ಇದೆ, ಅದೆಲ್ಲ ಹೆಂಗೆ ಮಾಡಿದ್ರಿ?
ಏನ್ ಮಾಡೋದು?
ಅಂದರೆ ಹೆಂಗಿತ್ತದು? ಕಂಫರ್ಟಬಲ್ ಇತ್ತಾ ಅಥವಾ ಹೆಂಗೆ?
ಯಾ, ಸಿ, ಅದು it is a song, ನಮ್ಮಿಬ್ರದ್ದು duet song ಅದು. ಸಿನಿಮಾಲಿ ಲವ್ ಅಂತ ಬರೋದೇ ನಂದು ಸೃಜನ್ ಇದರಲ್ಲಿ.
ಹ್ಞೂ
ಮುರುಘಾ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿದ್ದಾರೆ. ನಾವು ಆ್ಯಕ್ಚುಲಿ ಕಬಿನಿಲಿ ನಮ್ಮ ಪ್ರೊಡ್ಯೂಸರ್ ಅವ್ರದ್ದೇ ರೆಸಾರ್ಟ್ ಇದೆ, ಸಂದೇಶ್ ಅವ್ರದ್ದು.
ಹ್ಞೂ ಹ್ಞೂ
ಸೊ ಅಲ್ಲಿ ಶೂಟ್ ಮಾಡಿದ್ದು. ಶೂಟಿಂಗ್ ವಾಸ್ ವೆರಿ ನೈಸ್. ಅಂದರೆ ಎಲ್ಲೂ ಏನೋ ಅನ್ಕಂಫರ್ಟಬಲ್ ಫೀಲಿಂಗ್ ಅಂತ ಆಗಲಿ ಅಥವಾ ಓವರ್ the board ಹೋಗಿ ಅಂದರೆ ಏನೋ ಮಾಡ್ಬೇಕಂತ ಆ ಥರದ್ದೆಲ್ಲ ಏನಿರಲಿಲ್ಲ.
ಹ್ಞೂ
ವೆರಿ ನೈಸ್. ಆ ಸಾಂಗ್ಗೆ ಅಥವಾ ಏನು ಬೇಕು ಅಷ್ಟೇ ಶೂಟ್ ಮಾಡಿರೋದು.
ಹ್ಞೂ ಹ್ಞೂ ಸರ್, ಇದು ನಿಮ್ಮದು ಮತ್ತು ಗಿರಿಜಾ ಮೇಡಮ್ದು ಅದು ಯಾವಾಗಿಂದ ಅದೊಂದು ಬಾಂಡಿಂಗು ಯಾವಾಗ ಶುರು ಆಯಿತು?
ಓ, ಗಿರಿಜಾ ಮೇಡಮ್ಮು ನಮ್ಮದು ಸುಮಾರು ಒಂದು 20 ವರ್ಷ, ಮೋರ್ ದೆನ್ that, 28 ವರ್ಷ
ಅದೇ ಅದೇ. ಹ್ಞೂ ಹ್ಞೂ
ಓ,
ಮೇಲಾಗಿದೆ. Yeah,
ಹ್ಞೂ
ಅಷ್ಟೊಂದು. okay.
even before my marriage, yes, 28 ವರ್ಷದ ಮೇಲಾಗಿದೆ.
ಹ್ಞೂ.
ಆಗೆಲ್ಲ ETVಗೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ.
ಹಾಂ ಹಾಂ.
ಫಿಲ್ಮ್ಸ್, ಟೆಲಿಫಿಲ್ಮ್ಸ್ ಅಂತ ಮಾಡಿದ್ವಿ.
ಹ್ಞೂ
ಒಂದೊಂದು ಅವರಿನ ಕತೆ ಅದು. ಅದಕ್ಕೆ ನಾವು ಹೈದರಾಬಾದಲ್ಲೇ ಮಾಡಬೇಕಾಗ್ತಿತ್ತು ಶೂಟಿಂಗ್ ಎಲ್ಲ.
ಹ್ಞೂ ಹ್ಞೂ
ಸೊ we would travel, ನಾನು ಗಿರಿಜಮ್ಮ ಅವರೆಲ್ಲ ಟ್ರಾವೆಲ್ ಮಾಡಿದ್ವಿ, ಶೂಟಿಂಗ್ ಮಾಡಿದ್ವಿ. ರೋಮನ್ ಹಾಲಿಡೇಸ್ನ ಕನ್ನಡಕ್ಕೆ ಮಾಡಿದರು, ಅದರಲ್ಲಿ ಮಾಡಿದ್ವಿ.
ಓ.
ಸೊ ಗಿರಿಜಮ್ಮನ ಜೊತೆ ಆಗಲೇ ನಾನು ಫಸ್ಟ್ ಮಾಡಿದ್ದು, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು.
ಹ್ಞೂ.
ಅಲ್ಲಿಂದಲೇ ನಾವು ಬಹಳಷ್ಟು ಒಟ್ಟಿಗೆ ಕೆಲಸ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆ್ಯಂಡ್ ಅವ್ರು ಯಾವಾಗ ಅವ್ರ ಜೊತೆ ಇದ್ದಾಗೆಲ್ಲನೂ it is all Srujan ಅಮ್ಮ ಅವರು. ಸೊ ಅವರು ಸೃಜನ್ಗಿಂತ ಹೆಚ್ಚು ಆ್ಯಕ್ಚುಲಿ.
ಹ್ಞೂ
ಅವರು ಸಿಕ್ಕಾಪಟ್ಟೆ ಚೆನ್ನಾಗಿ ಮಿಮಿಕ್ ಮಾಡ್ತಾರೆ ಆ್ಯಂಡ್ ಹಳೇ ಕತೆಗಳನ್ನು ಭಾಳ ರಸವತ್ತಾಗಿ ಹೇಳ್ತಾರೆ.
ಹೌದು, ಹೇಳ್ತಾರೆ.
ಭಾಳ it is she's a fun to be with, great lady.
ಹ್ಞೂ
Yeah,
Super super sir, thank you ಇಷ್ಟೊತ್ತು ಮಾತಾಡಿದ್ದಕ್ಕೆ.
thank you,
GST cinema ಮುಂದಿನ ವಾರ ರಿಲೀಸ್ ಆಗ್ತಾ ಇದೆ. ಆಲ್ the best ಸಿನಿಮಾಗೆ ಸರ್. ನಿಮಗೂ ಒಳ್ಳೇದಾಗಲಿ ಮೇಡಮ್, ನಿಮಗೂ ಒಳ್ಳೇದಾಗಲಿ.
thank you, thank you.
Thank you.
28ನೇ ತಾರೀಕು GST release ಆಗುತ್ತೆ. ಮನೆ ಮಂದಿಯೆಲ್ಲ ಒಟ್ಟಿಗೆ ನೋಡಬಹುದಾದಂಥ ಸಿನಿಮಾ. ಇದನ್ನೊಂದು ಫ್ಯಾಮಿಲಿಯ ಎಕ್ಸ್ಟೆನ್ಷನ್ ಅಂತ ಮಾಡಿಕೊಂಡು ನೀವೆಲ್ಲ ಥಿಯೇಟ್ರಿಗೆ ಬಂದು ಇಡೀ ಕುಟುಂಬ, ಸ್ನೇಹಿತರ ಕುಟುಂಬ ಎಲ್ಲರೂ ಸೇರಿ ಒಂದು ಪಿಕ್ನಿಕ್ ಥರ ಬಂದು ಹೋಗುವಂಥ ಸಿನಿಮಾ. ಅದನ್ನು ನೀವು ಮಾಡಿ. ಬಹಳ ವರ್ಷಗಳ ಹಿಂದೆ ನಾವೆಲ್ಲ ಈ ಥರದನ್ನು ಮಾಡ್ತಾ ಇದ್ವಿ. ಈ ಸಿನಿಮಾದ ನೆಪದಿಂದ ಅದನ್ನು ಮತ್ತೆ ರಿವೈವ್ ಮಾಡ್ಬೋದು ನೀವೆಲ್ಲ ಅನ್ನುವ ಮನವಿ, ರಿಕ್ವೆಸ್ಟ್ ಮಾಡ್ತಾ GSTಯನ್ನು ದಯವಿಟ್ಟು 28ನೇ ತಾರೀಕಿನ ನಂತರ ಥಿಯೇಟ್ರ್ಗಳಲ್ಲಿ ನೋಡಿ.
ಗೋಸ್ಟ್ ಇದೆ. ಗೋಸ್ಟ್ ಅಂದ ತಕ್ಷಣ ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು ಹೋಗ್ಬೇಡಿ, ಮಕ್ಕಳು ನೋಡೋ ಅಂತ ಸಿನಿಮಾ.
ಹೋಗಬೇಡಿ. <laughs> ಇದು ಖಂಡಿತ ಹಾರರ್ ಸಿನಿಮಾ ಅಲ್ಲ.
ಸೊ ದಯವಿಟ್ಟು ಹೋಗಿ ಸಿನಿಮಾ.
It is a totally totally 100% comedy cinema
ಹ್ಞೂ ಹ್ಞೂ ಹ್ಞೂ
ಯಾ, ಸೊ ಎಲ್ಲರೂ ಹೋಗಿ ಥಿಯೇಟ್ರಲ್ಲೇ ಸಿನಿಮಾ ನೋಡಿ 28. ನೀವು ಟ್ರೈಲರ್ ನೋಡಿದ್ರಲ್ಲ, ಹೆಂಗೆ ಅನ್ನಿಸ್ತು ಟ್ರೈಲರು?
ಚೆನ್ನಾಗಿದೆ ಮೇಡಮ್, ಕಾಮಿಡಿ ಇದೆ,
ಇಷ್ಟ ಆಯ್ತಾ?
ಚೆನ್ನಾಗಿದೆ.
ಸೊ ನಾವು ಹೇಳ್ಬೋದು ನಾವು ಮಾಡಿರೋ ಸಿನಿಮಾ ಚೆನ್ನಾಗಿರುತ್ತೆ, ಹಂಗೆ ನೋಡಿ ಹಿಂಗೆ ನೋಡಿ ಅಂತ.
ಅಷ್ಟೆ.
ಹೌದೌದು.
ಬಟ್ ಇಲ್ಲಿ ನಾವು ಹೇಳೋದಕ್ಕಿಂತ ವಿ ರಿಕ್ವೆಸ್ಟ್ ನೀವೇ ಹೋಗಿ ಸಿನಿಮಾ ನೋಡಿ, ಎಲ್ಲರನ್ನೂ ಕರ್ಕೊಂಡು ಹೋಗಿ ಹೆಂಗಿದೆ ಅಂತ ನೀವು ನಮಗೆ ತಿಳಿಸಿ. ನಿಮ್ಮ ಫೀಡ್ಬ್ಯಾಕು ರಿವ್ಯೂಸ್ಗೆ ನಾವು ಕಾಯ್ತಾ ಇರ್ತೀವಿ.
Yes,
GST on November 28.
Thank you sir, thank you madam, thank you,
thank you,
Thank you
all the best.
thank you so much.
Naveen, thank you.